ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ
ಭಾರತದ ಆರ್ಥಿಕತೆಯ ಬೆನ್ನೆಲುಬು ರೈತ. ಆದರೆ ರೈತನ ಬೆನ್ನೆಲುಬು ಸದೃಢವಾದರೆ, ಅವನ ಆರ್ಥಿಕ ಜೀವನ ಸಬಲವಾದರೆ ಮಾತ್ರ ದೇಶದ ಪ್ರಗತಿ ಸಾಧ್ಯ. ಈ ಅಂಶವನ್ನ ಅರಿತುಕೊಂಡು ರೈತನ ಬಾಳಲ್ಲಿ ಬೆಳಕು ತರಲು ಶ್ರಮಿಸುತ್ತಿರುವ ಜನಪ್ರತಿನಿಧಿಗಳು, ಶಾಸಕರು ಇಂದಿನ ದಿನಗಳಲ್ಲಿ ಸಿಗೋದು ತುಂಬಾ ಅಪರೂಪ. ಅಂತಹ ಅಪರೂಪದ ಜನಪ್ರತಿನಿಧಿಗಳಲ್ಲಿಯೇ ಮುಂಚೂಣಿಯಲ್ಲಿರುವ ಜನಸೇವೆಯೇ ಜನಾರ್ದನ ಸೇವೆ ಎಂಬ ಧ್ಯೇಯವನ್ನಿಟ್ಟುಕೊಂಡು ರೈತರ ಉದ್ಧಾರದ ಸಂಕಲ್ಪದೊಂದಿಗೆ ನೇರ ನುಡಿಯ ನುಡಿದಂತೆ ನಡೆಯುತ್ತಿರುವ ವ್ಯಕ್ತಿ ಕರ್ನಾಟಕ ವಿಧಾನಸಭೆಯ ಹಿರಿಯ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಉಮೇಶ ವಿ ಕತ್ತಿಯವರು. ಇಂದು ಹುಕ್ಕೇರಿ ಮತಕ್ಷೇತ್ರ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ ಎಂದರೆ ಅದಕ್ಕೆ ಪ್ರಮುಖ ಕಾರಣ ಕೆರೆಗಳನ್ನ ನಿರ್ಮಿಸಿ ಅವುಗಳನ್ನ ಭರ್ತಿ ಮಾಡಿದ್ದು. ಇದ್ದರೆ ಜಲ, ಅದುವೇ ತಾನೇ ಬೆಳೆಗೆ ಮೂಲ ಎನ್ನುವಂತೆ ತಮ್ಮ ಕ್ಷೇತ್ರದ ರೈತರ ಭೂಮಿ ಬರಡಾಗಬಾರದು, ಪ್ರತಿಯೊಬ್ಬ ರೈತನ ಹೊಲಕ್ಕೆ ನೀರನ್ನು ಹರಿಸಬೇಕು, ರೈತನ ಬದುಕು ಬಂಗಾರವಾಗಿಸಬೇಕು ಎಂಬ ದಿಟ್ಟ ಸಂಕಲ್ಪ ಹೊಂದಿ ರೈತರ ಜೊತೆ ಸರಣಿ ಸಭೆಗಳನ್ನ ನಡೆಸಿ ರೈತರಿಗೆ ನೀರಾವರಿಯ ಪ್ರಾಮುಖ್ಯತೆಯನ್ನ ತಿಳಿಸಿ ರೈತರ ಮನವೊಲಿಸುವಲ್ಲಿ ಯಶಸ್ವಿಯಾಗಿ ರೈತರಿಂದಲೇ ಭೂಮಿಯನ್ನ ಪಡೆದುಕೊಂಡು ಭೂಮಿಯ ಮೌಲ್ಯಕ್ಕೆ ತಕ್ಕಂತೆ ಸರ್ಕಾರದಿಂದ ಪರಿಹಾರ ಕೊಡಿಸಿ ತಮ್ಮ ಕ್ಷೇತ್ರದ 30 ಗ್ರಾಮಗಳ ಕೆರೆಗಳ ನಿರ್ಮಾಣ ಹಾಗೂ ಅಭಿವೃದ್ಧಿ ಕಾರ್ಯಕ್ಕೆ ಮುನ್ನಡಿ ಬರೆದು ಹಲವಾರು ಅಡೆತಡೆಗಳು ಬಂದರೂ ಕೈಕಟ್ಟಿ ಕೂರದೆ ತಾವು ಹಾಕಿಕೊಂಡಿರುವ ಕೆರೆಗಳ ಅಭಿವೃದ್ಧಿ ಯೋಜನೆಯನ್ನು ಅನುಷ್ಠಾನಕ್ಕೆ ತರುವಲ್ಲಿ ಸಂಪೂರ್ಣ ಯಶಸ್ವಿಯಾಗಿದ್ದಾರೆ. ದೂರದ ಹಿರಣ್ಯಕೇಶಿ ನದಿಯ ಮೂಲಕ ಪೈಪ್ಲೈನ್ ಮಾಡಿಸಿ ಕೆರೆಗಳಿಗೆ ನೀರಿನ ಸಿಂಚನ ಮೂಡಿಸಿದ್ದಾರೆ. ಕ್ಷೇತ್ರದ ಎಲ್ಲಾ ಕೆರೆಗಳನ್ನ ತುಂಬಿಸಿ ರೈತರ ಬಾಳಲ್ಲಿ ಹೊಸ ಬೆಳಕನ್ನ ಚೆಲ್ಲಿ ನೀರಿಲ್ಲದ ಸಾವಿರಾರು ಹೆಕ್ಟೇರ್ ಬಂಜರು ಭೂಮಿಯಲ್ಲಿ ಮಳೆಯನ್ನೇ ನಂಬಿ ಬೆಳೆ ಬೆಳೆಯುತ್ತಿದ್ದ ರೈತರಿಗೆ ಕೆರೆ ತುಂಬಿಸುವ ಯೋಜನೆ ಒಂದು ವರದಾನವಾಗಿ ಪರಿಣಮಿಸಿದೆ. ಕೆರೆಗಳಲ್ಲಿ ಸತತ ನೀರು ಹರಿಸುವುದರಿಂದ ಅಂತರ್ಜಲ ಮಟ್ಟದಲ್ಲಿ ಗಣನೀಯ ಪ್ರಮಾಣದ ಏರಿಕೆಯಾಗಿ ಬಂಜರು ಭೂಮಿಯನ್ನು ಇಂದು ಸಂಪದ್ಭರಿತ ಭೂಮಿಯನ್ನಾಗಿ ಪರಿವರ್ತಿಸಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದ್ದಾರೆ.
ಕೆರೆಗಳ ನಿರ್ಮಾಣ ಕಾರ್ಯದಿಂದ ರೈತರ ಬೋರ್ವೆಲ್ಗಳು ರೀಚಾರ್ಜ್ ಆಗಿದ್ದು, ಬಾವಿಗಳು ಸದಾ ತುಂಬಿ ಹರಿಯುತ್ತಿವೆ. ಕೇವಲ ಕೆರೆ ನಿರ್ಮಾಣವನ್ನ ಮಾಡಿ ಅಷ್ಟಕ್ಕೆ ಬಿಡದೆ ಪ್ರತಿ ವರ್ಷ ತಾವೇ ಖುದ್ದಾಗಿ ಮುಂದೆ ನಿಂತು ಕೆರೆಗಳನ್ನ ಭರ್ತಿ ಮಾಡುವ ಕಾರ್ಯವನ್ನ ಕೈಗೊಳ್ಳುತ್ತಿದ್ದಾರೆ. ವಾರಕ್ಕೊಮ್ಮೆ ಬೆಳಗ್ಗೆ 6 ಗಂಟೆಯಿಂದ 4-5 ಕೆರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡುತ್ತಾ ಸ್ಥಳೀಯ ರೈತರೊಂದಿಗೆ ನೀರಾವರಿಯ ಹಾಗೂ ಬೆಳೆಗಳ ಕುರಿತು ಚರ್ಚಿಸುತ್ತಾರೆ. ಸಣ್ಣ ನೀರಾವರಿ ಇಲಾಖೆಯ ಅಭಿಯಂತರರಾದ ಸಂಜಯ ಕುಮಾರ ಮಾಳಗಿಯವರ ಮೂಲಕ ಎಲ್ಲ ಕೆರೆಗಳ ಮೇಲ್ವಿಚಾರಣೆ ಮಾಡುತ್ತಾರೆ. ಈ ರೀತಿಯಾಗಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಕೆರೆಗಳ ನಿರ್ಮಾಣ ಹಾಗೂ ಅವುಗಳನ್ನು ತುಂಬಿಸುವ ಯೋಜನೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಇದರಿಂದ ರೈತರು ಸಾಲ ಮಾಡದೆ ಸ್ವಾವಲಂಬಿಗಳಾಗಿ, ಸ್ವಾಭಿಮಾನಿಗಳಾಗಿ ಲಕ್ಷಾಂತರ ರೂಪಾಯಿ ಗಳಿಸುವ ಶಕ್ತಿ ಹೊಂದಿ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ. ಇವರ ಪ್ರಯತ್ನ ಇಷ್ಟಕ್ಕೆ ನಿಂತಿಲ್ಲ. ಬರುವ ವರ್ಷಗಳಲ್ಲಿ ಸುಮಾರು 10 ಕೆರೆಗಳ ನಿರ್ಮಾಣ, 2 ಬ್ರಿಡ್ಜ್ ಕಮ್ ಬ್ಯಾರೇಜ್ ಮತ್ತು 5 ಏತ ನೀರಾವರಿ ಯೋಜನೆಗಳ ಮೂಲಕ ಕೆರೆಗೆ ನೀರನ್ನ ತುಂಬಿಸುವ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಕ್ಷೇತ್ರದ ಸಂಪೂರ್ಣ ಹಾಗೂ ಸರ್ವತೋಮುಖ ಅಭಿವೃದ್ಧಿಗೆ ನನ್ನ ಕನಸೆಂದು ಅದನ್ನು ನನಸಾಗಿಸಲು ಎಲ್ಲ ಅಧಿಕಾರಿಗಳ ತಂಡದ ನಾಯಕನಾಗಿ ಹಗಲಿರುಳು ಶ್ರಮಿಸುತ್ತಿರುವ ಧೀಮಂತ ವ್ಯಕ್ತಿ, ಜನನಾಯಕ, ರೈತ ಬಂಧು ಶ್ರೀ ಉಮೇಶ್ ವಿ ಕತ್ತಿಯವರಿಗೆ ನಮ್ಮದೊಂದು ಸಲಾಂ.
ಕರ್ನಾಟಕದ ವಿಧಾನಸಭೆ ಅತಿ ಹೆಚ್ಚು ಬಾರಿ ಆಯ್ಕೆಯಾಗಿ ವಿಧಾನಸಭೆಯಲ್ಲಿ ಹಿರಿಯ ಶಾಸಕರೆನಿಸಿರುವ ಹುಕ್ಕೇರಿ ಬಿಜೆಪಿ ಶಾಸಕ ಉಮೇಶ್ ಕತ್ತಿ ತಮ್ಮ ಸ್ವಕ್ಷೇತ್ರ ಹುಕ್ಕೇರಿಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತಿದ್ದಾರೆ. ತಮ್ಮ ಕ್ಷೇತ್ರದಲ್ಲಿ ಅವರು ಮಾಡಿರುವ ಅಭಿವೃದ್ಧಿ ಕೆಲಸಗಳ ಕುರಿತು ಹೇಳಲು ಹೊರಟರೆ ಅದಕ್ಕೆ ಖಂಡಿತವಾಗಿಯೂ ಸಮಯ ಸಾಲದು. ಹೀಗಾಗಿ ಅವರು ಜನಸಾಮಾನ್ಯರಿಗೆ ಮಾಡಿರುವ ಅದ್ಭುತ ಕಾರ್ಯಗಳನ್ನು ಆಯ್ಕೆ ಮಾಡಿ ಒಂದೊಂದಾಗಿಯೇ ಅದು ಹೇಗೆ ಜನರಿಗೆ ಅನುಕೂಲ ಕಲ್ಪಿಸಿದೆ ಎನ್ನುವ ಕುರಿತು ಹುಕ್ಕೇರಿ ರಾಕರ್ಸ್ ಪುಟದಲ್ಲಿ ಹೇಳುವ ಸಣ್ಣ ಪ್ರಯತ್ನವನ್ನು ನಮ್ಮ ತಂಡ ಮಾಡಿದೆ. ಅವರು ಮಾಡಿರುವ ಅಭಿವೃದ್ಧಿ ಕೆಲಸಗಳ ಮೊದಲ ಅಧ್ಯಾಯವಾಗಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಗಿರುವ ಅಭಿವೃದ್ಧಿ ಕುರಿತು ಈ ಸಾಕ್ಷ್ಯಚಿತ್ರ ನಿಮ್ಮನ್ನು ಖಂಡಿತವಾಗಿಯೂ ಹುಬ್ಬೇರಿಸುವಂತೆ ಮಾಡುತ್ತದೆ. ಎಸ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ಸುಸಜ್ಜಿತ ಐಸಿಯು, ಡಯಾಲಿಸಿಸ್ ಯಂತ್ರ, ಹೀಗೆ ನೀವು ನೋಡುತ್ತಿರುವ ಆಸ್ಪತ್ರೆಯ ದೃಶ್ಯಗಳು ಯಾವುದೋ ಸುಸಜ್ಜಿತ ಖಾಸಗಿ ಆಸ್ಪತ್ರೆಯದ್ದಲ್ಲ. ಇದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಆಸ್ಪತ್ರೆ. ಈ ಆಸ್ಪತ್ರೆ ಯಾವುದೋ ಖಾಸಗಿ ಆಸ್ಪತ್ರೆಗಿಂತ ಕಮ್ಮಿ ಇಲ್ಲ.
ಬಡ ರೋಗಿಗಳು ಖಾಸಗಿ ಆಸ್ಪತ್ರೆಗೆ ಹೋಗಿ ಹಣ ನೀಡಲಾಗದೆ ಪರದಾಡಬಾರದು ಎನ್ನುವ ನಿಟ್ಟಿನಲ್ಲಿ ಶಾಸಕ ಉಮೇಶ್ ಕತ್ತಿ ಈ ಆಸ್ಪತ್ರೆಯನ್ನು ಖಾಸಗಿ ಆಸ್ಪತ್ರೆ ಮಾದರಿಯಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಬಡ ಜನರ ಅನುಕೂಲಕ್ಕಾಗಿ ಆರೋಗ್ಯ ಇಲಾಖೆಯಿಂದ ಹೆಚ್ಚಿನ ಅನುದಾನವನ್ನ ತಂದು ತಾಲೂಕಾಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿದ್ದಾರೆ. ಹುಕ್ಕೇರಿ ತಾಲೂಕಿನ ಸಾವಿರಾರು ರೋಗಿಗಳು ಶಾಸಕರ ಕಾಳಜಿಯಿಂದ ಈ ಆಸ್ಪತ್ರೆಯಲ್ಲಿ ಪುಕ್ಕಟೆಯಾಗಿ ಉಪಚಾರ ಪಡೆದು ಆರೋಗ್ಯವಂತರಾಗುತ್ತಿದ್ದಾರೆ. ಯಾವುದೇ ದೊಡ್ಡ ರೋಗ ಇದ್ದರೂ ಇಲ್ಲಿ ಇರುವ ಸುಸಜ್ಜಿತ ಹಾಗೂ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಬಡ ರೋಗಿಗಳಿಗೆ ಇಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಬದಲು ಶಾಸಕ ಉಮೇಶ್ ಕತ್ತಿ ಅವರ ಕಾಳಜಿಯಿಂದ ಉಚಿತವಾಗಿ ಜನ ಇಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಆಸ್ಪತ್ರೆಯಲ್ಲಿ ಶಾಸಕರ ಹಿತಾಸಕ್ತಿಯಿಂದ ಸುಸಜ್ಜಿತ ಆಪರೇಷನ್ ಥಿಯೇಟರ್ ಹಾಗೂ ಐಸಿಯು ಕೇಂದ್ರವನ್ನ ಕೂಡ ನಿರ್ಮಿಸಲಾಗಿದೆ. ಅಪಘಾತ ಸಂಭವಿಸಿದಾಗ ಖಾಸಗಿ ಆಸ್ಪತ್ರೆಗೆ ಹೋಗುವ ಬದಲು ಸರ್ಕಾರಿ ಆಸ್ಪತ್ರೆಯಲ್ಲಿಯೇ ಚಿಕಿತ್ಸೆ ನೀಡುವ ಸೌಲಭ್ಯವನ್ನು ಇಲ್ಲಿ ಕಲ್ಪಿಸಲಾಗಿದೆ. ಆಧುನಿಕ ಆಪರೇಷನ್ ಥಿಯೇಟರ್ ನಿರ್ಮಿಸಿ ಜಟಿಲ ರೋಗಗಳ ಆಪರೇಷನ್ಗಳನ್ನು ಇಲ್ಲಿಯೇ ಮಾಡಿ ಬಡ ರೋಗಿಗಳನ್ನು ಆರೋಗ್ಯವಂತರನ್ನಾಗಿಸುವ ಕಾರ್ಯವನ್ನು ಶಾಸಕರು ಮಾಡಿದ್ದಾರೆ. ಬಡ ರೋಗಿಗಳ ಆಶಾ ಕಿರಣವಾಗಿ ಬಡ ಜನರ ಜೊತೆಗೆ ಎಲ್ಲ ವರ್ಗದ ಜನರಿಗೂ ಇಂಥ ಆಧುನಿಕ ಆರೋಗ್ಯ ಸೇವೆ ಸಲ್ಲಿಸುತ್ತಿರುವ ಶಾಸಕ ಉಮೇಶ್ ಕತ್ತಿಯವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ.
100 ಬೆಡ್ಡಿನ ಹಾಸ್ಪಿಟ್ಲು ಈಗಾಗಲೇ ಪೂರ್ಣ ಪ್ರಮಾಣದ 100 ಬೆಡ್ಡಿನ ಹಾಸ್ಪಿಟಲ್ ಆಗಿ ಒಳ್ಳೆಯ ರೋಗಿಗಳಿಗೆ ಆರೋಗ್ಯವನ್ನು ಚಿಂತನೆ ಮಾಡುವಂಥ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ವಿಶೇಷವಾಗಿ ICU, ನಿಮ್ಮ ಡಯಾಲಿಸಿಸ್ಸು, ಚಿಕ್ಕ ಮಕ್ಕಳ ಹೆರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ವೇಟು ಮತ್ತು ತೊಂದರೆ ಆದಾಗ ಇರತಕ್ಕಂಥ ಎಲ್ಲ ರೀತಿಯ ವ್ಯವಸ್ಥೆ ಈ ಹಾಸ್ಪಿಟಲಲ್ಲಿದೆ. ಆಪರೇಷನ್ ಥಿಯೇಟ್ರು ಸುಸಜ್ಜಿತವಾಗಿ ಇವತ್ತು ಕರ್ನಾಟಕದಲ್ಲಿ ಇದ್ದಂಥ ಹಾಸ್ಪಿಟಲಲ್ಲಿ ನಮ್ಮ ನಮ್ಮ ಹುಕ್ಕೇರಿಯಲ್ಲಿ ಅತ್ಯುತ್ತಮವಾದಂಥ ಈ ICU ಇದೆ. ಈ ರೀತಿ ಹುಕ್ಕೇರಿ ನಗರ ಮತ್ತು ಸುತ್ತಮುತ್ತಲ ಹಳ್ಳಿ ಗ್ರಾಮಗಳಿಗೆ ಜನ ಬಂದು ಇದರಲ್ಲಿ ಆರೋಗ್ಯವನ್ನು ಪಡಿಬೇಕು ಮತ್ತು ಬಂದಂಥ ತೊಂದರೆಯನ್ನು ಹೋಗಲಾಡಿಸಬೇಕಂತ ವಿನಂತಿ ಮಾಡ್ತೀನಿ.
ಇನ್ನು ಶಾಸಕರ ಈ ಪ್ರಯತ್ನಕ್ಕೆ ಹುಕ್ಕೇರಿ ತಾಲೂಕಿನ ಜನ ಕೂಡ ಫಿದಾ ಆಗಿದ್ದಾರೆ. ಆಸ್ಪತ್ರೆಯಲ್ಲಿನ ಜನಸ್ನೇಹಿ ವೈದ್ಯರ ತಂಡ ಹಾಗೂ ಸಿಬ್ಬಂದಿಗಳ ನಡವಳಿಕೆಯಿಂದ ಈ ಆಸ್ಪತ್ರೆಗೆ ಹುಕ್ಕೇರಿ ತಾಲೂಕಿನ ಜನ ಮಾತ್ರ ಅಲ್ಲ, ಬೇರೆ ತಾಲೂಕು ಹಾಗೂ ಪಕ್ಕದ ಮಹಾರಾಷ್ಟ್ರದಿಂದ ರೋಗಿಗಳು ಆಗಮಿಸಿ ಚಿಕಿತ್ಸೆ ಪಡೆದು ಗುಣಮುಖರಾಗುತ್ತಿದ್ದಾರೆ. ಈ ಆಸ್ಪತ್ರೆಗೆ ದಿನನಿತ್ಯ ಸಾವಿರಾರು ರೋಗಿಗಳು ಬಂದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಆಸ್ಪತ್ರೆಗೆ ಕೇವಲ ಬಡವರು ಅಷ್ಟೇ ಅಲ್ಲದೆ ಶ್ರೀಮಂತರು ಕೂಡ ಇಲ್ಲಿ ಬಂದು ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ. ಇಲ್ಲಿ ರೋಗಿಗಳು ಆಗಮಿಸಿ ಚಿಕಿತ್ಸೆ ಪಡೆದು ಖುಷಿಯಿಂದ ಗುಣಮುಖರಾಗಿ ಹೋಗಲು ಇಲ್ಲಿಯ ಜನಸ್ನೇಹಿ ಸಿಬ್ಬಂದಿ ಹಾಗೂ ಇಲ್ಲಿನ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಸಂಜೀವ್ ದೊಡಮನಿ ಹಾಗೂ ಇನ್ನೋರ್ವ ನುರಿತ ಡಾಕ್ಟರ್ ವೈದ್ಯ ಮಕಾಂದಾರ್ ಸೇರಿದಂತೆ ಇಲ್ಲಿನ ಎಲ್ಲ ವೈದ್ಯರು ಹಾಗೂ ಸಿಬ್ಬಂದಿಯು ರೋಗಿಗಳ ಕಾಳಜಿ ಮಾಡಿ ಅವರಿಗೆ ಚಿಕಿತ್ಸೆ ನೀಡುವ ವಿಧಾನವನ್ನು ಜನ ಮೆಚ್ಚುಗೆಗೆ ಪಾತ್ರವಾಗಿದೆ. ಸರ್ಕಾರಿ ಆಸ್ಪತ್ರೆ ಅಂದರೆ ಬಡ ರೋಗಿಗಳ ಬಗ್ಗೆ ಕಾಳಜಿ ತೆಗೆದುಕೊಳ್ಳುವುದಿಲ್ಲ ಎಂಬ ಆರೋಪ ಕೇಳಿ ಬರುವುದೇ ಹೆಚ್ಚು. ಆದರೆ ಹುಕ್ಕೇರಿ ಆಸ್ಪತ್ರೆಯಲ್ಲಿನ ವೈದ್ಯರು ಹಾಗೂ ಸಿಬ್ಬಂದಿಯ ಬಡ ರೋಗಿಗಳ ಬಗ್ಗೆ ತೋರುತ್ತಿರುವ ಕಾಳಜಿ ಶ್ಲಾಘನೀಯ. ಇಲ್ಲಿನ ವೈದ್ಯರು ಕೂಡ ಹುಕ್ಕೇರಿ ಶಾಸಕ ಉಮೇಶ್ ಕತ್ತಿಯವರ ಅನುದಾನ ಹಾಗೂ ಬಡವರ ಮೇಲಿನ ವಿಶೇಷ ಕಾಳಜಿಯಿಂದ ಈ ಆಸ್ಪತ್ರೆಗೆ ಈ ಮಟ್ಟಿಗೆ ಬೆಳೆಯಲು ಕಾರಣವಾಗಿದೆ ಎಂದು ಶಾಸಕರ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸುತ್ತಾರೆ.
ಅಲ್ಲದೆ ಅತ್ಯಾಧುನಿಕ ಚಿಕಿತ್ಸೆ ಸೇವೆಯನ್ನು ಜನ ಪಡೆದುಕೊಳ್ಳುವಂತೆ ವೈದ್ಯರು ವಿನಂತಿಸಿಕೊಂಡಿದ್ದಾರೆ.
ನಮ್ಮ ಸರ್ಕಾರಿ ಆಸ್ಪತ್ರೆ ಹುಕ್ಕೇರಿಯಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಸುಸಜ್ಜಿತ ಒಂದು ಇಲ್ಲಿ ಡಯಾಲಿಸಿಸ್ ಯೂನಿಟ್ ಇದೆ, ICU ಇದೆ. ಒಂದು ಮಾಡ್ಯುಲರ್ OTಯನ್ನು ಈಗ ಸದ್ಯಕ್ಕೆ ಇಲ್ಲಿ ಒಂದು ತಯಾರಾಗಿ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಹಾಗೆ ಒಂದು ಜನರಿಗೆ ಡೆಲಿವರಿ ಮಾಡಿಸ್ಕೊಳ್ಳಿಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಡೆಲಿವರಿ ರೂಮು ಹಾಗೂ ಚಿಕ್ಕ ಮಕ್ಕಳಿಗೆ ಒಂದು NICUವನ್ನು ಈ ಆಸ್ಪತ್ರೆಯಲ್ಲಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಜನರಿಗೆ ತುರ್ತು ಚಿಕಿತ್ಸೆ ಸಲುವಾಗಿ ಒಂದು ಒಳ್ಳೆ ರೀತಿ ಸುಸಜ್ಜಿತವಾದ ಒಂದು ಎಮರ್ಜೆನ್ಸಿ ಘಟಕವನ್ನು ಇಲ್ಲಿ ಓಪನ್ ಮಾಡಿದ್ವಿ. ಸಾರ್ವಜನಿಕ ಅನುಕೂಲವಾಗುವಂಥ ಇಲ್ಲಿ ಎಲ್ಲ ರೀತಿ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಈ ಒಂದು ಸೌಲಭ್ಯಕ್ಕೆ ನಮ್ಮ ಆಸ್ಪತ್ರೆಗೆ ಮಾನ್ಯ ಶಾಸಕರಾದ ಉಮೇಶಣ್ಣ ಕತ್ತಿಯವರು ಸಾಕಷ್ಟು ಸಹಕಾರ ನೀಡಿ ಈ ಆಸ್ಪತ್ರೆ ಒಂದು ಒಳ್ಳೆಯ ಬೆಳವಣಿಗೆ ಆಗಲಿಕ್ಕೆ ಅವರ ಸಹಕಾರ ಒಂದು ಬಹಳ ಇಲ್ಲಿ ನಮ್ಗೆ ಪ್ರಮುಖವಾಗಿ ನಮ್ಮ ಆಸ್ಪತ್ರೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗೆ ಈ ಒಂದು ನಮ್ಮ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಹುಕ್ಕೇರಿಯ ಒಂದು ಸೇವೆಗಳು, ಸೌಲಭ್ಯಗಳನ್ನು ಸಾರ್ವಜನಿಕರಿಗೂ ಇದನ್ನು ಒಳ್ಳೆಯ ರೀತಿಯಿಂದ ಉಪಯೋಗಿಸಬೇಕಂತ ನಾನು ವಿನಂತಿ.
ಒಟ್ಟಿನಲ್ಲಿ ಹುಕ್ಕೇರಿ ಶಾಸಕ ಉಮೇಶ್ ಕತ್ತಿ ಅವರ ಅಭಿವೃದ್ಧಿ ಕಾರ್ಯ ಏನು ಎಂದು ಪ್ರಶ್ನೆ ಮಾಡುವವರಿಗೆ ಖಾಸಗಿ ಆಸ್ಪತ್ರೆಗೂ ಸೆಡ್ಡು ಹೊಡೆಯುವ ಹುಕ್ಕೇರಿ ತಾಲೂಕು ಆಸ್ಪತ್ರೆ ಒಂದು ಚಿಕ್ಕ ಉದಾಹರಣೆ. ಬಡ ರೋಗಿಗಳ ಅನುಕೂಲಕ್ಕಾಗಿ ಸರ್ಕಾರಿ ಆಸ್ಪತ್ರೆಯನ್ನು ಈ ಮಟ್ಟಿಗೆ ಅಭಿವೃದ್ಧಿಪಡಿಸಿ ಬಡ ಜನರ ಆಶಾಕಿರಣವಾಗಿ ಉಮೇಶ್ ಕತ್ತಿ ಹೊರಹೊಮ್ಮಿದ್ದರಲ್ಲಿ ಸಂದೇಹವಿಲ್ಲ. ಇಂಥ ಅನೇಕ ಬಡ ಜನರ ಹಾಗೂ ಸಾರ್ವಜನಿಕರ ಯೋಜನೆಗಳನ್ನು ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ಉಮೇಶ್ ಕತ್ತಿ ಮಾಡಿದ್ದಾರೆ. ಇದು ಕೇವಲ ಆರೋಗ್ಯ ಇಲಾಖೆಯ ಅಭಿವೃದ್ಧಿ ಕಾರ್ಯ ಮಾತ್ರ. ಉಮೇಶ್ ಕತ್ತಿ ಅವರು ಇನ್ನಷ್ಟು ಜನಪರ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ತೋರಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ. ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಪೇಜ್ ಲೈಕ್ ಮಾಡಿ, ಫಾಲೋ ಮಾಡಿ, ಬೆಂಬಲಿಸಿ.
ಹುಕ್ಕೇರಿ ತಾಲೂಕು ಅಂದ್ರೆ ಒಂದು ಕಾಲದಲ್ಲಿ ಒಂದು ಹನಿ ಕುಡಿಯುವ ನೀರಿಗೂ ತಾತ್ಸಾರ ಆಯಿತು. ದಿನ ಬೆಳಗ್ಗೆ ಸಂಜೆ ಸೈಕಲ್ಗೆ ಕೊಡಗಳನ್ನ ಹಾಕಿ ನೀರು ತರುವುದೇ ಒಂದು ದೊಡ್ಡ ಕಾಯಕವಾಗಿತ್ತು. ಅದರಲ್ಲೂ ಹೆಣ್ಣು ಮಕ್ಕಳ ಪರಿಸ್ಥಿತಿಯಂತೂ ಯಾರಿಗೂ ಹೇಳತೀರದು. ಆದ್ರೆ ಇದೀಗ ಹುಕ್ಕೇರಿ ಶಾಸಕ ಉಮೇಶ್ ಕತ್ತಿ ಅವರ ಜನಪರ ಕಾಳಜಿಯಿಂದ ಹುಕ್ಕೇರಿ ತಾಲೂಕಿನಲ್ಲಿ ಕುಡಿಯುವ ನೀರು ಸಮೃದ್ಧವಾಗಿದೆ. ಅದರಲ್ಲೂ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಹಾಗೂ ಹುಕ್ಕೇರಿ ಪಟ್ಟಣಗಳಿಗೆ ಈಗ 24 ಗಂಟೆ ಕುಡಿಯುವ ನೀರು ಸರಬರಾಜು ಆಗ್ತಿದೆ. ಶಾಸಕ ಉಮೇಶ್ ಕತ್ತಿ ಅವರ ದೂರದೃಷ್ಟಿಯಿಂದ ಹಿಡಕಲ್ ಜಲಾಶಯದಿಂದ ಈ ಎರಡು ಪಟ್ಟಣಗಳಿಗೆ ದಿನದ 24 ಗಂಟೆ ಶುದ್ಧ ಕುಡಿಯುವ ನೀರು ಹಾಗೂ ತಾಲೂಕಿನ 40 ಗ್ರಾಮಗಳಿಗೆ ಹಿಡಕಲ ಜಲಾಶಯದಿಂದ ಸಮರ್ಪಕವಾಗಿ ಕುಡಿಯುವ ನೀರು ಹರಿಸುವ ಶಾಸಕ ಉಮೇಶ್ ಕತ್ತಿ ಅವರ ಕನಸು ಈಗ ನನಸಾಗಿದೆ.
ತಾಲೂಕಿನಲ್ಲಿ ಯಾರಿಗೂ ಕುಡಿಯುವ ನೀರಿನಲ್ಲಿ ತೊಂದರೆ ಆಗಬಾರದು ಎನ್ನುವ ನಿಟ್ಟಿನಲ್ಲಿ ಶಾಸಕ ಉಮೇಶ್ ಕತ್ತಿ ಅವರ ಅವಿರತ ಪ್ರಯತ್ನದಿಂದ ಮಾರುಕಟ್ಟೆಯಲ್ಲಿ ಸಿಗುವ ಉತ್ಕೃಷ್ಟ ಕಂಪನಿಗಳ ಮಿನರಲ್ ನೀರಿನಷ್ಟೇ ಶುದ್ಧ ನೀರನ್ನ ಹುಕ್ಕೇರಿ ಹಾಗೂ ಸಂಕೇಶ್ವರ ಪಟ್ಟಣಗಳಲ್ಲಿ ನಿರ್ಮಿಸಿರುವ ಬೃಹತ್ ನೀರು ಶುದ್ಧೀಕರಣ ಘಟಕಗಳಲ್ಲಿ ಶುದ್ಧೀಕರಿಸಿ ಜನರಿಗೆ ಪೂರೈಕೆ ಮಾಡಲಾಗುತ್ತಿದೆ.
24/7 ಈ ನೀರನ್ನು ಹುಕ್ಕೇರಿ ಮತ್ತು ಸಂಕೇಶ್ವರ ನಗರಗಳಿಗೆ ತರುವಂಥ ಒಂದು ಭಗೀರಥ ಒಂದು ಪ್ರಯತ್ನವನ್ನು ಯಾರಾದರೂ ಮಾಡಿದರೆ ನಮ್ಮ ಹುಕ್ಕೇರಿ ಶಾಸಕರಾಗಿರುವಂಥ ಸನ್ಮಾನ್ಯ ಉಮೇಶ್ ಕತ್ತಿಯವರು ಯೂಸ್ ಮಾಡ್ತಾರೆ. ಅವ್ರಿಗೆ ಗೊತ್ತಿದೆ 97% ಅದರೊಳಗೆ ಇದು ಶುದ್ಧೀಕರಣವಾದಂಥ ಬಿಸ್ಲೇರಿ ಬಾಟ್ಲಲ್ಲಿ ನೀರಿರುತ್ತೆ. ಅದೇ ಇವತ್ತು ಹಿಡಕಲ್ ಡ್ಯಾಮ್ನ ನೀರನ್ನು ನಾವು ಹುಕ್ಕೇರಿಯಲ್ಲಿ ನಾವು ಫಿಲ್ಟರ್ ಮಾಡಿ ನೋಡಿದಾಗ ನಾವು ಇವತ್ತು 15 ದಿವಸಗಳಿಗೊಮ್ಮೆ ಹುಕ್ಕೇರಿ ಸಂಕೇಶ್ವರ ನೀರನ್ನು ನಾವು ಇವತ್ತು ಬೆಳಗಾವಿಗೆ ಪರೀಕ್ಷೆಗೆ ಕಳಿಸಿದಾಗ ನಮ್ಮದು ಸಹಿತ ಇವತ್ತು 97.7 ಈ ರೀತಿ ಒಮ್ಮೊಮ್ಮೆ 97.8 ಸಹಿತ ಇವತ್ತು 98% ಸಹಿತ ಇವತ್ತು ಶುದ್ಧೀಕರಣವಾದಂಥ ನೀರನ್ನು ನಾವು ಹುಕ್ಕೇರಿ ಜನರಿಗೆ ನಾವು ಇವತ್ತು ದಿನಾಲು ಕೊಡ್ತಾ ಇದ್ದೀವಿ. ಆ ರೀತಿ ಆ 48 ಹಳ್ಳಿಗಳಿಗೆ ಸಹಿತ ಇವತ್ತು ನಾವೇನು ಗ್ರಾಮೀಣ ಇವತ್ತು ಇದು KWCಯಿಂದ ಹುಕ್ಕೇರಿ ಮತ್ತು ಸಂಕೇಶ್ವರ ನಗರಕ್ಕೆ ನೀರು ಸಪ್ಲೈ ಆಗ್ತಾ ಇದೆ. ಅದೇ ರೀತಿ ಕುಡಿಯುವ ನೀರಿನ ಪಂಚಾಯತ್ ರಾಜ್ ಇಲಾಖೆಯಿಂದ ಸಹಿತ ಇವತ್ತು ಮಾನ್ಯ ಉಮೇಶ್ ಕತ್ತಿ ಅವರು ಸ್ವತಃ ಮುತುವರ್ಜಿ ವಹಿಸಿ ಅದನ್ನು ನೀರನ್ನು ಕುಡಿಯುವಂಥ ವ್ಯವಸ್ಥೆಯನ್ನು ಎಲ್ಲ ಗ್ರಾಮಗಳಿಗೂ ಸಹಿತ ಇವತ್ತು ಬೇಸಿಗೆಯಲ್ಲಿ ಟ್ಯಾಂಕರ್ ಮೂಲಕ ನಾವು ಯಾವ್ಯಾವ ಗ್ರಾಮಗಳಿಗೆ ನೀರನ್ನು ಕಳಿಸ್ತಾ ಇದ್ರು ಆ ಗ್ರಾಮಗಳಿಗೂ ಸಹಿತ ಇವತ್ತು ಪೈಪ್ಲೈನ್ ಮುಖಾಂತರ ಶುದ್ಧ ನೀರನ್ನು ಕೊಡುವಂಥ ಪ್ರಯತ್ನವನ್ನು ಉಮೇಶ್ ಕತ್ತಿ ಅವರು ಮಾಡ್ತಾ ಇದ್ದಾರೆ.
ಹುಕ್ಕೇರಿ ಮತಕ್ಷೇತ್ರದ ಜನರ ಅಭಿವೃದ್ಧಿಗೆ ಅವಿರತ ಶ್ರಮಿಸುತ್ತಿರುವ ಶಾಸಕ ಉಮೇಶ್ ಕತ್ತಿ ತಮ್ಮ ಅನುಭವ ಹಾಗೂ ಅಧಿಕಾರಿಗಳ ಮೇಲಿನ ಪ್ರೀತಿ ಹಾಗೂ ಹಿಡಿತದಿಂದ ಜನರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಿದ್ದಾರೆ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ಜನರಿಗೆ ಕುಡಿಯುವ ನೀರಿನಲ್ಲಿ ಯಾವುದೇ ತೊಂದರೆಯಾಗದಂತೆ ಕಾರ್ಯನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಉಮೇಶ್ ಕತ್ತಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಜನರು ಶುದ್ಧ ಕುಡಿಯುವ ನೀರನ್ನ ಸದ್ಬಳಕೆ ಮಾಡಿಕೊಳ್ಳುವಂತೆ ಶಾಸಕ ಉಮೇಶ್ ಕತ್ತಿ ವಿನಂತಿ ಮಾಡಿದ್ದಾರೆ.
ಈ ರಾಜ್ಯದಲ್ಲಿ ಎಲ್ಲೂ ಇರದೇ ಇರುವಂಥ 24/7 ಕುಡಿಯುವ ನೀರಿನ ವ್ಯವಸ್ಥೆ ಹುಕ್ಕೇರಿ ಮತ್ತು ಸಂಕೇಶ್ವರದಲ್ಲಿ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಾಡಿದ್ದೀನಿ. ಅದರ ಶ್ರೇಯಸ್ಸು ನಮ್ಮ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರು ಹೋಗಬೇಕು. ಅದರ ಜೊತೆ UGDನೂ ಸಹ ಕಾರ್ಯಕ್ರಮ ರೂಪಿಸೀನಿ. ಅದು ಇನ್ನೊಂದು 6 ತಿಂಗಳಲ್ಲಿ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗ್ತದೆ. ಅದಕ್ಕೆ ಹುಕ್ಕೇರಿ ಮತ್ತು ಸಂಕೇಶ್ವರ ಜನ ಆ UGD ಆಗುವವರಿಗೆ ಸ್ವಲ್ಪ ತೊಂದರೆ ಆಗೋದು. ಆದರೂ ಆ ತೊಂದರೆಗೆ ಸಹಕಾರ ಕೊಟ್ಟರೆ ಊರಲ್ಲಿ ಕುಡಿ ನೀರು 24 ತಾಸು ಮತ್ತು ಬಂದಂಥ ಒಳಚರಂಡಿ ನೀರನ್ನು ಖಾಲಿ ಮಾಡೋದಾಗಲಿ ಇಂಥ ಕಾರ್ಯಕ್ರಮವನ್ನು ರೂಪಿಸೀನಿ. ಬರ್ತಕ್ಕಂಥ 6 ತಿಂಗಳಲ್ಲಿ ಅದನ್ನು ಸಹ ಕಾರ್ಯರೂಪಕ್ಕೆ ತರ್ತೀನಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ.
ರಾಜ್ಯದ ಅದೆಷ್ಟೋ ಜನಪ್ರತಿನಿಧಿಗಳು ಅಲ್ಪ ಸ್ವಲ್ಪ ಅಭಿವೃದ್ಧಿ ಮಾಡಿ ಪ್ರಚಾರ ಪಡೆಯುವುದೇ ಹೆಚ್ಚು. ಆದರೆ ತಾನು ಮಾಡಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಎಂದೂ ಪ್ರಚಾರ ಪಡೆಯದ ಉಮೇಶ್ ಕತ್ತಿ ಅವರ ಕಾರ್ಯ ನಿಜಕ್ಕೂ ಹೆಮ್ಮೆ ತರುವಂತದ್ದು. ತಮ್ಮ ರಾಜಕೀಯ ಜೀವನದಲ್ಲಿ ಉಮೇಶ್ ಕತ್ತಿ ಅವರು ಮಾಡಿರುವ ಸಾಧನೆ ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನ ಹೇಳಲು ಹೊರಟರೆ ಖಂಡಿತವಾಗಿಯೂ ಸಮಯ ಸಾಲುವುದಿಲ್ಲ. ಆದರೂ ನಮ್ಮ ಹುಕ್ಕೇರಿ ರಾಕರ್ಸ್ ತಂಡ ಕ್ಷೇತ್ರದ ಜನರಿಗೆ ಉಮೇಶ್ ಕತ್ತಿ ಅವರು ಮಾಡಿರುವ ಒಂದೊಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಕಾರ್ಯಗಳನ್ನು ಜನರಿಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತಿದೆ. ಇದಾಗಿತ್ತು ಉಮೇಶ್ ಕತ್ತಿ ಅವರು ಹುಕ್ಕೇರಿ ಕ್ಷೇತ್ರದ ಜನರಿಗೆ ಕುಡಿಯುವ ನೀರಿನಲ್ಲಿ ಮಾಡಿರುವ ಅಭಿವೃದ್ಧಿ ಕಾರ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅವರ ದೊಡ್ಡದಾದ ಅಭಿವೃದ್ಧಿ ಕಾರ್ಯದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೇವೆ. ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಪೇಜ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.